ಬದಲಾಯಿಸಿಬಿಟ್ಟಿದೆ ಫೆಂಗಲ್ ಚಂಡಮಾರುತ. ಬಂಗಾಳ ಕೊಲ್ಲಿಯಿಂದ ಅರಬ್ಬಿ ಸಮುದ್ರದತ್ತ ಸೈಕ್ಲೋನ್ ಶಿಫ್ಟ್ ಆಗಿದೆ. ಕರ್ನಾಟಕದಲ್ಲೂ ಕೂಡ ಮುಂದಿನ ಎರಡು ದಿನ ಮಳೆಯ ಮುನ್ಸೂಚನೆ ನೀಡಲಾಗಿದೆ. ರಾಜ್ಯದ ಹತ್ತಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆಯಾಗಿದೆ. ಕರಾವಳಿ ಜಿಲ್ಲೆಗಳಲ್ಲಿ ಅಲರ್ಟ್, ಮೀನುಗಾರಿಕೆಗೆ ಸದ್ಯ ಬ್ರೇಕ್ ಹಾಕಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಸಹಜವಾಗಿ ಫೆಂಗಲ್ ಚಂಡಮಾರುತ ನಾಲ್ಕು ರಾಜ್ಯಗಳನ್ನ ಕೂಡ ತತ್ತರಿಸುವಂತೆ ಮಾಡಿದೆ. ಪ್ರಮುಖವಾಗಿ ತಮಿಳುನಾಡು ತತ್ತರಿಸಿ ಹೋಗಿದೆ. ಸಾಕಷ್ಟು ಅನಾಹುತಗಳಿಗೆ ತಮಿಳುನಾಡು ಸಾಕ್ಷಿ ಆಗ್ಬೇಕಾಗಿದೆ. ಬಟ್ ಕರ್ನಾಟಕದಲ್ಲೂ ಕೂಡ ಈಗ ಅಲರ್ಟ್ ಕಾರಣ ಇನ್ನೂ ಮುಂದಿನ ಎರಡು ದಿನಗಳ ಕಾಲ ಮಳೆಯ ಮುನ್ಸೂಚನೆ ನೀಡಲಾಗಿದೆ. ಬಂಗಾಳ ಕೊಲ್ಲಿಯಲ್ಲಿತ್ತು ಈ ಚಂಡಮಾರುತ, ಈಗ ಅರಬ್ಬಿ ಸಮುದ್ರಕ್ಕೆ ಶಿಫ್ಟ್ ಆಗಿದೆ ಸೈಕ್ಲೋನ್. ಹಾಗಾಗಿ ನಾಲ್ಕು ರಾಜ್ಯಗಳಲ್ಲೂ ಕೂಡ ಈಗ ಅಲರ್ಟ್. ಕೇರಳ, ಪುದುಚೇರಿ, ತಮಿಳುನಾಡು ಇಲ್ಲೆಲ್ಲ ಕೂಡ ಹೈ ಅಲರ್ಟ್. ಪ್ರಮುಖವಾಗಿ ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಹಾನಿ ಆಗ್ತಾ ಇರೋದು ಈ ಸೈಕ್ಲೋನ್ ಎಫೆಕ್ಟ್ ನಿಂದಾಗಿ. ಭೂಕುಸಿತ ಉಂಟಾಗಿದೆ, ಗುಡ್ಡ ಕುಸಿತ ಉಂಟಾಗಿದೆ, ಜನಜೀವನ ಅಸ್ತವ್ಯಸ್ತ ಆಗಿದೆ. ಅಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆಯಾಗಿದೆ. ಮನೆ ಬಿಟ್ಟು, ಒಟ್ನಲ್ಲಿ ಮನೆ ಬಿಟ್ಟು ಜನ ಹೊರಗಡೆ ಬರಕ್ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ತಮಿಳುನಾಡಿನಲ್ಲಿ. ಈಗ ಬರೀ ತಮಿಳುನಾಡು ಅಲ್ಲ, ಪಕ್ಕದ ರಾಜ್ಯಗಳು ಕೇರಳ, ಪುದುಚೇರಿ, ಕರ್ನಾಟಕ ಇಲ್ಲೆಲ್ಲವೂ ಕೂಡ ಸಮಸ್ಯೆ ಆಗುತ್ತೆ. ಮುಂದಿನ ಎರಡು ದಿನಗಳ ಕಾಲ ಅಲರ್ಟ್ ಆಗಿರಿ ಅಂತ ಹೇಳಲಾಗ್ತಾ ಇದೆ. ಬದಲಾಯಿಸಿಬಿಟ್ಟಿದೆ ಫೆಂಗಲ್ ಚಂಡಮಾರುತ. ಬಂಗಾಳ ಕೊಲ್ಲಿಯಿಂದ ಅರಬ್ಬಿ ಸಮುದ್ರದತ್ತ ಸೈಕ್ಲೋನ್ ಶಿಫ್ಟ್ ಆಗಿದೆ. ಕರ್ನಾಟಕದಲ್ಲೂ ಕೂಡ ಮುಂದಿನ ಎರಡು ದಿನ ಮಳೆಯ ಮುನ್ಸೂಚನೆ ನೀಡಲಾಗಿದೆ. ರಾಜ್ಯದ ಹತ್ತಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆಯಾಗಿದೆ. ಕರಾವಳಿ ಜಿಲ್ಲೆಗಳಲ್ಲಿ ಅಲರ್ಟ್, ಮೀನುಗಾರಿಕೆಗೆ ಸದ್ಯ ಬ್ರೇಕ್ ಹಾಕಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಸಹಜವಾಗಿ ಫೆಂಗಲ್ ಚಂಡಮಾರುತ ನಾಲ್ಕು ರಾಜ್ಯಗಳನ್ನ ಕೂಡ ತತ್ತರಿಸುವಂತೆ ಮಾಡಿದೆ. ಪ್ರಮುಖವಾಗಿ ತಮಿಳುನಾಡು ತತ್ತರಿಸಿ ಹೋಗಿದೆ. ಸಾಕಷ್ಟು ಅನಾಹುತಗಳಿಗೆ ತಮಿಳುನಾಡು ಸಾಕ್ಷಿ ಆಗ್ಬೇಕಾಗಿದೆ. ಬಟ್ ಕರ್ನಾಟಕದಲ್ಲೂ ಕೂಡ ಈಗ ಅಲರ್ಟ್ ಕಾರಣ ಇನ್ನೂ ಮುಂದಿನ ಎರಡು ದಿನಗಳ ಕಾಲ ಮಳೆಯ ಮುನ್ಸೂಚನೆ ನೀಡಲಾಗಿದೆ. ಬಂಗಾಳ ಕೊಲ್ಲಿಯಲ್ಲಿತ್ತು ಈ ಚಂಡಮಾರುತ, ಈಗ ಅರಬ್ಬಿ ಸಮುದ್ರಕ್ಕೆ ಶಿಫ್ಟ್ ಆಗಿದೆ ಸೈಕ್ಲೋನ್. ಹಾಗಾಗಿ ನಾಲ್ಕು ರಾಜ್ಯಗಳಲ್ಲೂ ಕೂಡ ಈಗ ಅಲರ್ಟ್. ಕೇರಳ, ಪುದುಚೇರಿ, ತಮಿಳುನಾಡು ಇಲ್ಲೆಲ್ಲ ಕೂಡ ಹೈ ಅಲರ್ಟ್. ಪ್ರಮುಖವಾಗಿ ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಹಾನಿ ಆಗ್ತಾ ಇರೋದು ಈ ಸೈಕ್ಲೋನ್ ಎಫೆಕ್ಟ್ ನಿಂದಾಗಿ. ಭೂಕುಸಿತ ಉಂಟಾಗಿದೆ, ಗುಡ್ಡ ಕುಸಿತ ಉಂಟಾಗಿದೆ, ಜನಜೀವನ ಅಸ್ತವ್ಯಸ್ತ ಆಗಿದೆ. ಅಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆಯಾಗಿದೆ. ಮನೆ ಬಿಟ್ಟು, ಒಟ್ನಲ್ಲಿ ಮನೆ ಬಿಟ್ಟು ಜನ ಹೊರಗಡೆ ಬರಕ್ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ತಮಿಳುನಾಡಿನಲ್ಲಿ. ಈಗ ಬರೀ ತಮಿಳುನಾಡು ಅಲ್ಲ, ಪಕ್ಕದ ರಾಜ್ಯಗಳು ಕೇರಳ, ಪುದುಚೇರಿ, ಕರ್ನಾಟಕ ಇಲ್ಲೆಲ್ಲವೂ ಕೂಡ ಸಮಸ್ಯೆ ಆಗುತ್ತೆ. ಮುಂದಿನ ಎರಡು ದಿನಗಳ ಕಾಲ ಅಲರ್ಟ್ ಆಗಿರಿ ಅಂತ ಹೇಳಲಾಗ್ತಾ ಇದೆ.
ಬದಲಾಯಿಸಿಬಿಟ್ಟಿದೆ ಫೆಂಗಲ್ ಚಂಡಮಾರುತ. ಬಂಗಾಳ ಕೊಲ್ಲಿಯಿಂದ ಅರಬ್ಬಿ ಸಮುದ್ರದತ್ತ ಸೈಕ್ಲೋನ್ ಶಿಫ್ಟ್ ಆಗಿದೆ. ಕರ್ನಾಟಕದಲ್ಲೂ ಕೂಡ ಮುಂದಿನ ಎರಡು ದಿನ ಮಳೆಯ ಮುನ್ಸೂಚನೆ ನೀಡಲಾಗಿದೆ. ರಾಜ್ಯದ ಹತ್ತಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆಯಾಗಿದೆ. ಕರಾವಳಿ ಜಿಲ್ಲೆಗಳಲ್ಲಿ ಅಲರ್ಟ್, ಮೀನುಗಾರಿಕೆಗೆ ಸದ್ಯ ಬ್ರೇಕ್ ಹಾಕಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಸಹಜವಾಗಿ ಫೆಂಗಲ್ ಚಂಡಮಾರುತ ನಾಲ್ಕು ರಾಜ್ಯಗಳನ್ನ ಕೂಡ ತತ್ತರಿಸುವಂತೆ ಮಾಡಿದೆ. ಪ್ರಮುಖವಾಗಿ ತಮಿಳುನಾಡು ತತ್ತರಿಸಿ ಹೋಗಿದೆ. ಸಾಕಷ್ಟು ಅನಾಹುತಗಳಿಗೆ ತಮಿಳುನಾಡು ಸಾಕ್ಷಿ ಆಗ್ಬೇಕಾಗಿದೆ. ಬಟ್ ಕರ್ನಾಟಕದಲ್ಲೂ ಕೂಡ ಈಗ ಅಲರ್ಟ್ ಕಾರಣ ಇನ್ನೂ ಮುಂದಿನ ಎರಡು ದಿನಗಳ ಕಾಲ ಮಳೆಯ ಮುನ್ಸೂಚನೆ ನೀಡಲಾಗಿದೆ. ಬಂಗಾಳ ಕೊಲ್ಲಿಯಲ್ಲಿತ್ತು ಈ ಚಂಡಮಾರುತ, ಈಗ ಅರಬ್ಬಿ ಸಮುದ್ರಕ್ಕೆ ಶಿಫ್ಟ್ ಆಗಿದೆ ಸೈಕ್ಲೋನ್. ಹಾಗಾಗಿ ನಾಲ್ಕು ರಾಜ್ಯಗಳಲ್ಲೂ ಕೂಡ ಈಗ ಅಲರ್ಟ್. ಕೇರಳ, ಪುದುಚೇರಿ, ತಮಿಳುನಾಡು ಇಲ್ಲೆಲ್ಲ ಕೂಡ ಹೈ ಅಲರ್ಟ್. ಪ್ರಮುಖವಾಗಿ ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಹಾನಿ ಆಗ್ತಾ ಇರೋದು ಈ ಸೈಕ್ಲೋನ್ ಎಫೆಕ್ಟ್ ನಿಂದಾಗಿ. ಭೂಕುಸಿತ ಉಂಟಾಗಿದೆ, ಗುಡ್ಡ ಕುಸಿತ ಉಂಟಾಗಿದೆ, ಜನಜೀವನ ಅಸ್ತವ್ಯಸ್ತ ಆಗಿದೆ. ಅಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆಯಾಗಿದೆ. ಮನೆ ಬಿಟ್ಟು, ಒಟ್ನಲ್ಲಿ ಮನೆ ಬಿಟ್ಟು ಜನ ಹೊರಗಡೆ ಬರಕ್ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ತಮಿಳುನಾಡಿನಲ್ಲಿ. ಈಗ ಬರೀ ತಮಿಳುನಾಡು ಅಲ್ಲ, ಪಕ್ಕದ ರಾಜ್ಯಗಳು ಕೇರಳ, ಪುದುಚೇರಿ, ಕರ್ನಾಟಕ ಇಲ್ಲೆಲ್ಲವೂ ಕೂಡ ಸಮಸ್ಯೆ ಆಗುತ್ತೆ. ಮುಂದಿನ ಎರಡು ದಿನಗಳ ಕಾಲ ಅಲರ್ಟ್ ಆಗಿರಿ ಅಂತ ಹೇಳಲಾಗ್ತಾ ಇದೆ. ಬದಲಾಯಿಸಿಬಿಟ್ಟಿದೆ ಫೆಂಗಲ್ ಚಂಡಮಾರುತ. ಬಂಗಾಳ ಕೊಲ್ಲಿಯಿಂದ ಅರಬ್ಬಿ ಸಮುದ್ರದತ್ತ ಸೈಕ್ಲೋನ್ ಶಿಫ್ಟ್ ಆಗಿದೆ. ಕರ್ನಾಟಕದಲ್ಲೂ ಕೂಡ ಮುಂದಿನ ಎರಡು ದಿನ ಮಳೆಯ ಮುನ್ಸೂಚನೆ ನೀಡಲಾಗಿದೆ. ರಾಜ್ಯದ ಹತ್ತಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆಯಾಗಿದೆ. ಕರಾವಳಿ ಜಿಲ್ಲೆಗಳಲ್ಲಿ ಅಲರ್ಟ್, ಮೀನುಗಾರಿಕೆಗೆ ಸದ್ಯ ಬ್ರೇಕ್ ಹಾಕಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಸಹಜವಾಗಿ ಫೆಂಗಲ್ ಚಂಡಮಾರುತ ನಾಲ್ಕು ರಾಜ್ಯಗಳನ್ನ ಕೂಡ ತತ್ತರಿಸುವಂತೆ ಮಾಡಿದೆ. ಪ್ರಮುಖವಾಗಿ ತಮಿಳುನಾಡು ತತ್ತರಿಸಿ ಹೋಗಿದೆ. ಸಾಕಷ್ಟು ಅನಾಹುತಗಳಿಗೆ ತಮಿಳುನಾಡು ಸಾಕ್ಷಿ ಆಗ್ಬೇಕಾಗಿದೆ. ಬಟ್ ಕರ್ನಾಟಕದಲ್ಲೂ ಕೂಡ ಈಗ ಅಲರ್ಟ್ ಕಾರಣ ಇನ್ನೂ ಮುಂದಿನ ಎರಡು ದಿನಗಳ ಕಾಲ ಮಳೆಯ ಮುನ್ಸೂಚನೆ ನೀಡಲಾಗಿದೆ. ಬಂಗಾಳ ಕೊಲ್ಲಿಯಲ್ಲಿತ್ತು ಈ ಚಂಡಮಾರುತ, ಈಗ ಅರಬ್ಬಿ ಸಮುದ್ರಕ್ಕೆ ಶಿಫ್ಟ್ ಆಗಿದೆ ಸೈಕ್ಲೋನ್. ಹಾಗಾಗಿ ನಾಲ್ಕು ರಾಜ್ಯಗಳಲ್ಲೂ ಕೂಡ ಈಗ ಅಲರ್ಟ್. ಕೇರಳ, ಪುದುಚೇರಿ, ತಮಿಳುನಾಡು ಇಲ್ಲೆಲ್ಲ ಕೂಡ ಹೈ ಅಲರ್ಟ್. ಪ್ರಮುಖವಾಗಿ ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಹಾನಿ ಆಗ್ತಾ ಇರೋದು ಈ ಸೈಕ್ಲೋನ್ ಎಫೆಕ್ಟ್ ನಿಂದಾಗಿ.
ಭೂಕುಸಿತ ಉಂಟಾಗಿದೆ, ಗುಡ್ಡ ಕುಸಿತ ಉಂಟಾಗಿದೆ, ಜನಜೀವನ ಅಸ್ತವ್ಯಸ್ತ ಆಗಿದೆ. ಅಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆಯಾಗಿದೆ. ಮನೆ ಬಿಟ್ಟು ಒಟ್ನಲ್ಲಿ ಮನೆ ಬಿಟ್ಟು ಜನ ಹೊರಗಡೆ ಬರಕ್ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ತಮಿಳುನಾಡಿನಲ್ಲಿ. ಈಗ ಬರೀ ತಮಿಳುನಾಡು ಅಲ್ಲ, ಪಕ್ಕದ ರಾಜ್ಯಗಳು ಕೇರಳ, ಪುದುಚೇರಿ, ಕರ್ನಾಟಕ ಇಲ್ಲೆಲ್ಲವೂ ಕೂಡ ಸಮಸ್ಯೆ ಆಗುತ್ತೆ. ಮುಂದಿನ ಎರಡು ದಿನಗಳ ಕಾಲ ಅಲರ್ಟ್ ಆಗಿರಿ ಅಂತ ಹೇಳಲಾಗ್ತಾ ಇದೆ. ಬದಲಾಯಿಸಿಬಿಟ್ಟಿದೆ ಫೆಂಗಲ್ ಚಂಡಮಾರುತ. ಬಂಗಾಳ ಕೊಲ್ಲಿಯಿಂದ ಅರಬ್ಬಿ ಸಮುದ್ರದತ್ತ ಸೈಕ್ಲೋನ್ ಶಿಫ್ಟ್ ಆಗಿದೆ. ಕರ್ನಾಟಕದಲ್ಲೂ ಕೂಡ ಮುಂದಿನ ಎರಡು ದಿನ ಮಳೆಯ ಮುನ್ಸೂಚನೆ ನೀಡಲಾಗಿದೆ. ರಾಜ್ಯದ ಹತ್ತಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆಯಾಗಿದೆ. ಕರಾವಳಿ ಜಿಲ್ಲೆಗಳಲ್ಲಿ ಅಲರ್ಟ್, ಮೀನುಗಾರಿಕೆಗೆ ಸದ್ಯ ಬ್ರೇಕ್ ಹಾಕಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಸಹಜವಾಗಿ ಫೆಂಗಲ್ ಚಂಡಮಾರುತ ನಾಲ್ಕು ರಾಜ್ಯಗಳನ್ನ ಕೂಡ ತತ್ತರಿಸುವಂತೆ ಮಾಡಿದೆ. ಪ್ರಮುಖವಾಗಿ ತಮಿಳುನಾಡು ತತ್ತರಿಸಿ ಹೋಗಿದೆ. ಸಾಕಷ್ಟು ಅನಾಹುತಗಳಿಗೆ ತಮಿಳುನಾಡು ಸಾಕ್ಷಿ ಆಗ್ಬೇಕಾಗಿದೆ. ಬಟ್ ಕರ್ನಾಟಕದಲ್ಲೂ ಕೂಡ ಈಗ ಅಲರ್ಟ್ ಕಾರಣ ಇನ್ನೂ ಮುಂದಿನ ಎರಡು ದಿನಗಳ ಕಾಲ ಮಳೆಯ ಮುನ್ಸೂಚನೆ ನೀಡಲಾಗಿದೆ. ಬಂಗಾಳ ಕೊಲ್ಲಿಯಲ್ಲಿತ್ತು ಈ ಚಂಡಮಾರುತ, ಈಗ ಅರಬ್ಬಿ ಸಮುದ್ರಕ್ಕೆ ಶಿಫ್ಟ್ ಆಗಿದೆ ಸೈಕ್ಲೋನ್. ಹಾಗಾಗಿ ನಾಲ್ಕು ರಾಜ್ಯಗಳಲ್ಲೂ ಕೂಡ ಈಗ ಅಲರ್ಟ್. ಕೇರಳ, ಪುದುಚೇರಿ, ತಮಿಳುನಾಡು ಇಲ್ಲೆಲ್ಲ ಕೂಡ ಹೈ ಅಲರ್ಟ್. ಪ್ರಮುಖವಾಗಿ ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಹಾನಿ ಆಗ್ತಾ ಇರೋದು ಈ ಸೈಕ್ಲೋನ್ ಎಫೆಕ್ಟ್ ನಿಂದಾಗಿ. ಭೂಕುಸಿತ ಉಂಟಾಗಿದೆ, ಗುಡ್ಡ ಕುಸಿತ ಉಂಟಾಗಿದೆ, ಜನಜೀವನ ಅಸ್ತವ್ಯಸ್ತ ಆಗಿದೆ. ಅಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆಯಾಗಿದೆ. ಮನೆ ಬಿಟ್ಟು ಒಟ್ನಲ್ಲಿ ಮನೆ ಬಿಟ್ಟು ಜನ ಹೊರಗಡೆ ಬರಕ್ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ತಮಿಳುನಾಡಿನಲ್ಲಿ. ಈಗ ಬರೀ ತಮಿಳುನಾಡು ಅಲ್ಲ, ಪಕ್ಕದ ರಾಜ್ಯಗಳು ಕೇರಳ, ಪುದುಚೇರಿ, ಕರ್ನಾಟಕ ಇಲ್ಲೆಲ್ಲವೂ ಕೂಡ ಸಮಸ್ಯೆ ಆಗುತ್ತೆ. ಮುಂದಿನ ಎರಡು ದಿನಗಳ ಕಾಲ ಅಲರ್ಟ್ ಆಗಿರಿ ಅಂತ ಹೇಳಲಾಗ್ತಾ ಇದೆ. ಬದಲಾಯಿಸಿಬಿಟ್ಟಿದೆ ಫೆಂಗಲ್ ಚಂಡಮಾರುತ. ಬಂಗಾಳ ಕೊಲ್ಲಿಯಿಂದ ಅರಬ್ಬಿ ಸಮುದ್ರದತ್ತ ಸೈಕ್ಲೋನ್ ಶಿಫ್ಟ್ ಆಗಿದೆ. ಕರ್ನಾಟಕದಲ್ಲೂ ಕೂಡ ಮುಂದಿನ ಎರಡು ದಿನ ಮಳೆಯ ಮುನ್ಸೂಚನೆ ನೀಡಲಾಗಿದೆ. ರಾಜ್ಯದ ಹತ್ತಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆಯಾಗಿದೆ. ಕರಾವಳಿ ಜಿಲ್ಲೆಗಳಲ್ಲಿ ಅಲರ್ಟ್, ಮೀನುಗಾರಿಕೆಗೆ ಸದ್ಯ ಬ್ರೇಕ್ ಹಾಕಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಸಹಜ.